Praise the Lord. ನೋಡಿ ಸ್ನೇಹಿತರೆ, ಕೆಲವು ದಿನಗಳ ಹಿಂದೆ ಎಲ್ಲಿ ನೋಡಿದರೂ ಕೂಡ WhatsApp, Twitter, Facebook, Instagram, reels ಎಲ್ಲ ಕಡೆ ನೋಡಿದರೂ ಕೂಡ LEVIATHANಲಿವ್ಯಾತಾನ್ LEVIATHANಲಿವ್ಯಾತಾನ್. ಸಮುದ್ರದಲ್ಲಿ ಆಳದಲ್ಲಿರುವಂಥ ಮೀನುಗಳು ಏನಪ್ಪಾ ಅಂದರೆ ಸಮುದ್ರದ ದಡಕ್ಕೆ ಬಂದ್ಬಿಟ್ಟಿದ್ದಾವೆ. ಎಲ್ಲರೂ ಕೂಡ ಭಯಪಟ್ಟು ಏನು ಹೇಳ್ತಾ ಇದ್ದಾರೆ ಅಂದರೆ ತಕ್ಷಣ ಭೂಮಿ ನಾಶವಾಗ್ತಾ ಇದೆ, ಇಡೀ ಪ್ರಪಂಚ ನಾಶವಾಗ್ತಾ ಇದೆ ಅಂತ ಅನೇಕ ಜನರು ಭಯ ಪಡ್ತಾ ಇದ್ದಾರೆ. ಆ ಲಿವ್ಯಾಥನನ್ನ ಅನೇಕ ರೀತಿಯಲ್ಲಿ ಆಕಾರದಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸು ಎಲ್ಲ ಕಡೆ ತೋರಿಸ್ತಾ ಇದ್ದಾರೆ. ಅದರ ಅರ್ಥ ಏನು? ಆ ಜೀವಿ ಇತ್ತ? ಅದು ಎಷ್ಟು ವರ್ಷಗಳ ಹಿಂದೆ ಇತ್ತು? ಅದನ್ನು ಉಂಟು ಮಾಡಿದ್ದು ಯಾವಾಗ? ಎಲ್ಲವನ್ನ ನಾನು ಈ ಒಂದು ವಿಡಿಯೋದಲ್ಲಿ ಹೇಳ್ತೇನೆ. ದಯವಿಟ್ಟು ಯಾರು ಕೂಡ ಕಟ್ ಮಾಡಬೇಡಿ, ಪೂರ್ತಿಯಾದಂಥ ವಿಡಿಯೋನ ನೋಡಿ. ಬನ್ನಿ ಸ್ನೇಹಿತರೆ, ಈ LEVIATHAN ಎಂಬುದು ಸಮುದ್ರದಲ್ಲಿ ಆಳದಲ್ಲಿರುವಂಥ ಒಂದು ಜೀವಿಯಾಗಿದೆ. ಇದು ಇನ್ನೊಂದು ಹೆಸರು ಏನಪ್ಪಾ ಅಂದ್ರೆ ಸಮುದ್ರದಲ್ಲಿ ಇರುವಂಥ ಮೊಸಳೆ ಅಂತ ಕೂಡ ಕರೀತಾರೆ. ಇದನ್ನ ದೇವರು ತನ್ನ ಸೃಷ್ಟಿ ಮಾಡುವಂಥ ದಿನಗಳಲ್ಲೇ ಇದನ್ನ ಉಂಟು ಮಾಡಿದ್ದಾರೆ. ಇದು ಗಂಡು ಹೆಣ್ಣು ಅಂತ ಎರಡು ರೀತಿಯಲ್ಲಿ ಉಂಟಾಗಿತ್ತು. ಆದರೆ ದೇವರು ಆಲೋಚನೆ ಮಾಡಿದ್ರು ಏನಪ್ಪಾ ಅಂದ್ರೆ ಇಂಥ ಜೀವಿಗಳು ಇದ್ರೆ ಯಾರು ಮನುಷ್ಯರು ಕೂಡ ಬದುಕಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅದು ಎಷ್ಟೋ ಉದ್ದು, ಎಷ್ಟೋ ಕಿಲೋಮೀಟರ್ ಅಷ್ಟು ಉದ್ದ ಇರ್ತದೆ, ಎಷ್ಟೋ ಗಾತ್ರದಲ್ಲಿ ದಪ್ಪ ಇರ್ತದೆ. ಅಂತ ಒಂದು ಜೀವಿಯನ್ನು ನಾವು ಭೂಮಿಯಲ್ಲಿ ಬಿಟ್ಟರೆ, ಸಮುದ್ರದಲ್ಲಿ ಬಿಟ್ಟರೆ, ಸಮುದ್ರದಲ್ಲಿ ಬರುವಂಥ ಯಾವ ಜೀವಿ ಕೂಡ ಬದುಕಕ್ಕಾಗೋದಿಲ್ಲ. ಸಮುದ್ರದಲ್ಲಿ ಪ್ರಯಾಣ ಮಾಡುವಂಥ ಜನರು ಬದುಕಕ್ಕಾಗಲ್ಲ, ಸುತ್ತಮುತ್ತಲಿರುವಂಥ ಜನರು ಕೂಡ ಬದುಕಕ್ಕಾಗಲ್ಲ ಅಂತ ದೇವರು ಏನು ಮಾಡಿದಾರೆ ಅಂದ್ರೆ ಆ ಜೀವಿಯ ಹೆಣ್ಣು ಸಂತಾನವನ್ನ ಕೊಂದು ಹಾಕಿದ್ರು. ಈ LEVIATHAN ಎಂಬ ಈ ಒಂದು ಜೀವಿಯಿಂದ ಅನೇಕ ಜಲರಾಶಿಗಳಲ್ಲಿ ಇರುವಂಥ ಮೀನುಗಳು ಮತ್ತು ಅನೇಕ ರೀತಿಯ ಜೀವಿಗಳು ಏನಪ್ಪಾ ಅಂದ್ರೆ ಸಮುದ್ರದ ಆಳದಿಂದ ಇರುವಂತ ಎಲ್ಲವೂ ಕೂಡ ಏನ್ ಬರ್ತಾ ಇದಾವಪ್ಪ ಅಂದ್ರೆ ದಡಕ್ಕೆ ಬರ್ತಾ ಇದಾವೆ. ಯಾಕಂದ್ರೆ ಅದು ಭಯಂಕರವಾದಂತ ಒಂದು LEVIATHAN ಆಗಿದೆ. ಅದು ಉದ್ದದಲ್ಲಿ ಮತ್ತು ಅದರ ಗಾತ್ರದಲ್ಲಿ ಏನಪ್ಪಾ ಅಂದ್ರೆ ಅದರಷ್ಟು ದೊಡ್ಡ ಜೀವಿ ಇದುವರೆಗೂ ಎಲ್ಲೂ ಇಲ್ಲೇ ಇಲ್ಲ. ಅದಕ್ಕೆ ಎಲ್ಲ ಜೀವಿಗಳು ಏನ್ ಮಾಡ್ತಾ ಇದಾವಪ್ಪ ಅಂದ್ರೆ ಸಮುದ್ರದಿಂದ ಹೊರಗಡೆ ಬರ್ತಾ ಇದಾವ ಅಂತ ಅನೇಕ ವಿದ್ವಾಂಸರು ತಿಳಿಯಪಡಿಸ್ತಾ ಇದ್ದಾರೆ. ಯಾಕಪ್ಪ ಅಂದ್ರೆ ಆ ಜೀವಿಯು ತನ್ನ ಬಾಯಿಯಿಂದ ಉಸಿರನ್ನ ಮತ್ತು ಬೆಂಕಿನ ಬಿಡುವಂತ ಶಕ್ತಿಯನ್ನ ಹೊಂದಿದೆ. ಅದು ಯಾವಾಗ ಉಂಟಾಯಿತು, ಆ ಜೀವಿನ ಉಂಟು ಮಾಡಿದ್ದು ಯಾವಾಗ ಎಂಬುದನ್ನ ಅನೇಕ ವಿಷಯಗಳನ್ನ ತಿಳಿಯಪಡಿಸ್ತಾ ಇದ್ದೇನೆ. ದಯವಿಟ್ಟು ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾದಂಥ ವಿಡಿಯೋನ ನೋಡಿ. ನೋಡಿ ಸ್ನೇಹಿತರೆ, ಯಹೂದಿ ಪುರಾಣಗಳಲ್ಲಿ ಮತ್ತು ಮುಸ್ಲಿಮ್ಸ್ ಗ್ರಂಥಗಳಲ್ಲಿ ಮತ್ತು ಬೈಬಲ್ನಲ್ಲಿ ಏನಪ್ಪಾ ಅಂದ್ರೆ ಆ ಜೀವಿಯ ಕುರಿತು ಉಲ್ಲೇಖ ಇದೆ. ಯಾಕಪ್ಪ ಅಂದ್ರೆ ಆ ಜೀವಿಯನ್ನ ದೇವರು ಗಂಡು ಹೆಣ್ಣಾಗಿ ಸೃಷ್ಟಿ ಮಾಡಿದರು. ಆದ್ರೆ ಅದು ಬರುತ್ತಾ ಏನಪ್ಪಾ ಅಂದ್ರೆ ತನ್ನ ಸಂತಾನವು ಅನೇಕ ಸ್ಥಳಗಳಲ್ಲಿ ಹಬ್ತದ ಅಂತ ದೇವರು ಏನ್ ಮಾಡಿದ್ರಪ್ಪ ಅಂದ್ರೆ ಆ ಹೆಣ್ಣು ಸಂತಾನವನ್ನ ಕೊಂದು ಹಾಕಿದ್ರು. ಯಾಕಂದ್ರೆ ಆ ಒಂದು ಜೀವಿ ಇದ್ರೆ ಸುತ್ತಮುತ್ತಲಿರುವಂತಹ ಜನರಾಗಲಿ, ಅನೇಕ ಪ್ರದೇಶಗಳಾಗಲಿ ಎಲ್ಲವನ್ನ ಹಾಳು ಮಾಡುವಂತ ಶಕ್ತಿ, ಪವರ್ ಆ ಜೀವಿಗೆ ಇತ್ತು. ಅದಕ್ಕೆ ದೇವರು ಏನ್ ಮಾಡಿದ್ರಪ್ಪ ಅಂದ್ರೆ ಆ ಹೆಣ್ಣು ಸಂತಾನವನ್ನ ಕೊಂದು ಹಾಕಿದ್ರು. ಗಂಡು ಸಂತಾನಕ್ಕೆ ಒಂದು ಆಜ್ಞೆಯನ್ನು ಕೊಡ್ತಾರೆ. ಏನಪ್ಪಾ ಅಂದ್ರೆ ನೀನು ನಾ ಬಾ ಅನ್ನುವ ತನಕ ನೀ ಬರಬೇಡ, ನೀನು ಸಮುದ್ರದ ಆಳ ಕೆಳಗಡೆ ಇರಬೇಕು, ಸಮುದ್ರದಲ್ಲಿ ಕೆಳಗಡೆ ನಿನ್ನ ಸ್ಥಾನ ಇದೆ, ನಾನು ಯಾವಾಗ ಹೇಳ್ತೇನೆ ಅವಾಗ ನೀನು ಮೇಲೆ ಬಾ ಅಂತ ಅದಕ್ಕೆ ದೇವರು ಆಜ್ಞೆಯನ್ನ ಕೊಡ್ತಾರೆ.
ಈ ಯಹೂದಿಗಳ ಪುರಾಣಗಳಲ್ಲಿ ಏನಿದೆ ಅಂದ್ರೆ, ಪಾಪ ಕರ್ಮಗಳು ಅಧರ್ಮಗಳು ಎಲ್ಲಿ ಯಾವಾಗ ಜಾಸ್ತಿ ಆಗುತ್ತೋ ಅವಾಗ ಆ ಜೀವಿ ಏನ್ ಮಾಡ್ತದಪ್ಪ ಅಂದ್ರೆ ಸಮುದ್ರದಿಂದ ಮೇಲೆ ಬರುತ್ತದಂತ ಅವರ ಒಂದು ಪುರಾಣಗಳು ಸತ್ಯ ಅಂಶಗಳನ್ನು ತಿಳಿಸಲ್ಪಡ್ತಾ ಇದ್ದಾವೆ. ಆದ್ರೆ ನಿಜವಾಗ್ಲೂ ಈ ಜೀವಿ ಸಮುದ್ರನ ಬಿಟ್ಟು ಇನ್ನೂ ಆದ್ರೂ ಬಂದೇ ಇಲ್ಲ. ಯಾಕಂದ್ರೆ ಸುತ್ತಮುತ್ತಲಿರುವಂತ ಎಲ್ಲಾ ಸೋಷಿಯಲ್ ಮೀಡಿಯಾಗಳು ಏನಪ್ಪಾ ಅಂದ್ರೆ ಸುಳ್ಳು ಸುದ್ದಿಯನ್ನು ಹೊರಡಿಸಿ ಅನೇಕ ಜನರನ್ನ ಭಯಪಡಿಸ್ತಾ ಇದ್ದಾವೆ. ಯಾಕಂದ್ರೆ ಇದು ಅನೇಕ ಅಂದ್ರೆ ಈ ಜೀವಿಗಳು ಒಂದು ಸಮೂಹ ಏನಿದೆಯಲ್ಲ, ಇದು ಬರೋದು ಯಾವಾಗಪ್ಪ ಅಂದ್ರೆ ಅಂತ್ಯಕಾಲದಲ್ಲಿ, ಅಂದ್ರೆ ಇಡೀ ಭೂಮಿಯು ನಾಶವಾಗುವಂತ ಸಮಯದಲ್ಲಿ ಈ ಜೀವಿಗಳು ಕಾಣಿಸ್ಕೊಳ್ತಾವಂತ ಅನೇಕ ಸತ್ಯ ಅಂಶಗಳು ತಿಳಿಸಲ್ಪಡ್ತವೆ. ಜನರು ಯಾರು ಕೂಡ ಇದಕ್ಕೆ ಭಯ ಪಡುವಂತದ್ದಿಲ್ಲ. ಯಾಕಂದ್ರೆ ಆ ಜೀವಿಯು ಸಮುದ್ರದ ಆಳದ ಕೆಳಗಡೆ ಇದೆ, ಆದ್ರೆ ಅದು ಭೂಮಿಯ ಮೇಲ್ಗಡೆ ಬರಕ್ಕೆ ಸಾಧ್ಯ ಇಲ್ಲ. ಇರುವಂತ ಕೆಲವೊಂದು ಪ್ರದೇಶಗಳನ್ನು ನೋಡಿಬಿಟ್ಟು ಆ ಒಂದು LEVIATHANಲಿವ್ಯಾತಾನ್ ಏನಪ್ಪಾ ಅಂದ್ರೆ ಸಮುದ್ರದಿಂದ ಮೇಲೆ ಬರ್ತಾ ಇದೆ ಅಂತ ಕೆಲವೊಂದು ಗುರುತುಗಳನ್ನ ತೋರಿಸ್ತಾರೆ. ನೋಡಿ ಸ್ನೇಹಿತರೆ, ಇಲ್ಲಿ ಕಾಣುವಂಥದ್ದು ಏನಪ್ಪಾ ಅಂದ್ರೆ ಇದು ಅಂಟಾರ್ಟಿಕ್ ಒಂದು ಸಮುದ್ರ ಇದೆಯಲ್ಲ, ಈ ಸಮುದ್ರದಲ್ಲಿ ಏನಪ್ಪಾ ಅಂದ್ರೆ ಅನೇಕ ರೀತಿಯಲ್ಲಿ ದ್ವೀಪಗಳಿದ್ದಾವೆ. ಆ ದ್ವೀಪಗಳು ಏನಪ್ಪಾ ಅಂದ್ರೆ ಬಿಡಿ ಬಿಡಿ ಭಾಗದಲ್ಲಿ ಇದ್ದಾವೆ. ಅವುಗಳನ್ನ ಮೇಲಿಂದ ನೋಡುವುದಾದ್ರೆ ಅದು ಒಂದು LEVIATHANಲಿವ್ಯಾತಾನ್ ಒಂದು ಜೀವಿ ತರ ಅದು ಕಾಣ್ತದೆ. ಅದಕ್ಕೆ ಎಲ್ಲಾ ಜನರು ಕೂಡ ಅದಕ್ಕೆ ಭಯಪಟ್ಟು ಇದೇ LEVIATHANಲಿವ್ಯಾತಾನ್ ಸಮುದ್ರದ ಆಳದಿಂದ ಮೇಲೆ ಬರ್ತಾ ಇದೆ ಎಂಬ ಒಂದು ಗುರುತು ಅಂತ ಹೇಳಿ ಅನೇಕ ಜನರನ್ನ ಎದುರಿಸ್ತಾ ಇದ್ದಾರೆ. ಇಲ್ಲಿ ಯಾರು ಕೂಡ ಎದುರುವಂತ ಒಂದು ಸ್ಥಿತಿ ಇಲ್ಲ. ಇದನ್ನೆಲ್ಲರೂ ಕೂಡ ಕಾಣುವಂತ ಈ ಪ್ರದೇಶಗಳು ಏನಪ್ಪಾ ಅಂದ್ರೆ ಇವು ಚಿಕ್ಕ ಚಿಕ್ಕ ದ್ವೀಪಗಳಾಗಿದ್ದಾವೆ. ಆ ದ್ವೀಪಗಳ ಮುಖಾಂತರವಾಗಿ ಯಾವುದೇ LEVIATHANಲಿವ್ಯಾತಾನ್ ಜೀವಿ ಅಂತ ನಾವು ವಿದ್ವಾಂಸರು ಊಹೆ ಮಾಡ್ಕೊಂಡು ಹೇಳಿದ್ದಾರೆ ಹೊರತು ಇದು ಯಾವುದು ಜೀವಿ ಅಲ್ಲ. ಜನರು ದಯವಿಟ್ಟು ಯಾರು ಕೂಡ ಭಯ ಪಡಬೇಡ್ರಿ. ಕಾಣುವಂತ ಪ್ರದೇಶವೆಲ್ಲ ಸಮುದ್ರದ ಭಾಗವಾಗಿದೆ. ಸಮುದ್ರ ಮಧ್ಯದಲ್ಲಿ ಏನಪ್ಪಾ ಅಂದ್ರೆ ಚಿಕ್ಕ ಚಿಕ್ಕ ದ್ವೀಪಗಳಿದ್ದಾವೆ. ಆ ದ್ವೀಪಗಳು ಮತ್ತು ಸಮುದ್ರದ ಒಂದು ಭಾಗವನ್ನು ನೋಡುವುದಾದ್ರೆ ಆ LEVIATHANಲಿವ್ಯಾತಾನ್ ಒಂದು ಆಕಾರದಲ್ಲಿ ಅದು ಇದೆ ಅಂತ ಗುರುತು ಅಷ್ಟೇ. ಜನರು ದಯವಿಟ್ಟು ಇದಕ್ಕೆ ಭಯ ಪಡಬೇಡ್ರಿ. ಯಾವ LEVIATHANಲಿವ್ಯಾತಾನ್ ಇಲ್ಲ, ಯಾವ ಒಂದು ಮೃಗ ಬರಕ್ಕೂ ಸಾಧ್ಯ ಇಲ್ಲ. ಸ್ಥಳಗಳಲ್ಲಿ ಸುಳ್ಳು ಸುದ್ದಿ ಹೊರಡಿಸ್ತಾ ಇದ್ದಾರೆ. ಈ ಸುಳ್ಳು ಸುದ್ದಿಯನ್ನ ನೀವು ನಂಬೇಡಿ.
ಅನೇಕ ಜನರು ಸುಳ್ಳು ಸುದ್ದಿಯನ್ನು ಹಾಕಿ ಅನೇಕ ಜನರನ್ನ ಎದುರಿಸ್ತಾ ಇದ್ದಾರೆ. ಯಾವ ಪ್ರಳಯನೂ ಆಗ್ತಾ ಇಲ್ಲ, ಯಾವ ಮೃಗ ಜೀವಿನೂ ಬರ್ತಾ ಇಲ್ಲ, ಯಾವ LEVIATHANಲಿವ್ಯಾತಾನ್ ಬರ್ತಾ ಇಲ್ಲ. ಅದಕ್ಕೆ ಒಂದು ಸಮಯ ಉಂಟು. ಆ ಸಮಯದಲ್ಲಿ ದೇವರೇ ಅದನ್ನು ಬರಮಾಡ್ತಾರೆ. ಯಾಕಂದರೆ ದೇವರಿಂದ ಮಾತ್ರ ಸಾಧ್ಯ. ದೇವರು ಉಂಟು ಮಾಡಿದ್ದು ದೇವರೇ ನಾಶ ಮಾಡೋಕ್ಕೆ ಸಾಧ್ಯ. ಯಾವುದು ಕೂಡ ನಂಬೇಡ್ರಿ. ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಕೂಡ ಶೇರ್ ಮಾಡಿ.